Welcome back to new vlog. ಒಂಜಿ ಕೆಸರು ಗದ್ದೆ ಉಂಡು ಅಂಚ ಅಡೆ ಪಿದರ್ದ ಯಾನು ಬಾಲೆ ಬೊಕ ರೇಣುಕಕ್ಕರ್ನ ಮಗೆ ಮತ. ಯಾನೊಂಜಿ ಇಂದು ಟಾಪ್ ಪಾಡ್ದೆ. ಬೈದೆ ರೇಣುಕಕ್ಕ ಬರ್ಸ ಬರೊಂದುಂಡು ಅಂಚೆ ಎಂಕುಲು ಉಂತುದ ಬರ್ಸ ಪೋಯಿ ಬೊಕ ಪೋಪುನಂದು. ನಾನೇನು ಅಲ್ಪ ಪೋದ್ ನಿಕ್ಲೆ ವ್ಲಾಗ್ಸ್ ಮನ್ಪೆ ತೂಕ ಬರ್ಸ ಉಂಡ ಇಜ್ಜ ಅಂದ್ ಅಲ್ಪಲ. ಇತ್ತೆ ಪಿದಡಿ ಅಂದ ಪೋಂದುಲ್ಲ ಬರ್ಸ ಪೋಂಡುಂತೆ ನನ್ನ ಇತ್ತೆ ಅಲ್ಲಿ ತೂವೊಡು. ಗೈಸ್ ಎಂಕುಲು ಬತ್ತ ಅಲ್ಲು ಆವೊಂದುಂಡು. ಇಂದೆ ರೇಣುಕಕ್ಕ ತುಲೆ ರೇಣುಕಕ್ಕ ಇನಿ ಗೊಬ್ಬರ ಎಂಕುಲು ಬಲ್ಲೊಯ್ಪರ ಸೇರ್ನಕುಲು
ಮೊಬೈಲ್ ಒಂಜಿ ದೀಕ ನಿಂಚ
ಒಕ್ಕಡೆ ಗೈಸ್ ಸೇರುಜಿ ಜಸ್ಟ್ ತೂವರ ಬತ್ತಿ ಹಾಂ ಭಾಷಣ ಮತ್ತ ಒಂದುಂಡು ಗೈಸ್. ಎಂಕುಲು ಪಿದಡಿಯ ಪಂಡ ತೋಜಿ ಅವು ಕತ್ತಲೆ ಕತ್ತಲೆ ಉಂಟು ತೋಜೊಂದಿಜ್ಜಿ ಪಂಡ ಕತ್ತಲೆ ಕತ್ತಲೆ ಪಂಡ ದೊಂಬುಡು ತೋಜೊಂದಿಜ್ಜಿಲ್ಲ. ಮೂಲು ಕಂಡ ಉಂಡು ಗೈಸ್. ಕಂಡದ ಅಲ್ಪ ಕೆಸರ್ಡೊಂಜಿ ದಿನ ಪ್ರೋಗ್ರಾಮ್. ನೀರು ಪೂರ ಕೆಸರು ಫುಲ್ಲು ಕಂಡ ಜೋಕುಲ್ ಪುರಾಲೆ ಆಲ್ರೆಡಿ ಜತ್ತದೇರ್ ಕೆಸರ್ಗ್.
ಹರಿ ಓಂ. ಮಾನದಾರಿ ಫ್ರೆಂಡ್ಸ್ ಗಾಂಧಿನಗರ
ಮುಂತುಲೆ ಕೆಸರು ಫುಲ್
ಆಯೋಜನೆ ಮಲ್ದಿನ ಕೆಸರದ ಗೊಬ್ಬದ ಈ ಕಾರ್ಯಕ್ರಮ ಬೈದಿನ ಮಹಾತೆರೆಲ್ಲ ಉಡಲ್ದಿಂಜಿದೆ ಎದುಕೊನೊಂದು ಜಗ್ಗಣ್ಣೆ ಪಂಡೆರ್ ಐನು ಗಡೆಟ್ ನಿಧಿ.
ಕೆಸರು ಗೈಸ್. ಜಲೊನ್ಲೇರ್
ಒಂಜಿ ಆಮೇಟು ಒಂಜಿ ನಾಲ್ ಈಮೆ ಜೋಕುಲು ಮೂಲ ಬತ್ತಲ ಐನೊಂದು ಒಂಜಿನೇ ಕ್ಲಾಸ್ ಇರ್ದು ನಾಲ್ಕನೇ ಕ್ಲಾಸ್ ಆಂಜೋ
ಬತ್ತನ್ ಗೈಸ್. ಅಂಚ ಮುಲ್ಪ ಒಂತ ಒಂದ ಸೀಟ್ ಮತ್ತ ಪಾಡ್ದಿಜ್ಜೆರ್ ಮುಲ್ಪ.
ಸುಶೀಲಣ್ಣ ಒಂದನೇ ಕ್ಲಾಸ್ ಇರ್ದು ನಾಲ್ಕನೇ ಕ್ಲಾಸ್ ಆಂಜೋಕುಲೆನ ನೂರು ಮೀಟರ್ ಬಲಿಪುನ ಬಂತ ಸುರುತ.
ಜೋಕುಲ್ನ ಗೇಮ್ಸ್ ಮತ್ತ ಒಂದುಂಡು.
ಉಂತುದಾನೆ ಕೃಪ.
ಹಾ
ನಮ್ಮ ಜವನ ಬೆಳವಲ್ಲಿ ಮುರಳಿ ಅಂಚನೆ ಈ ಲೇಸಿಗೆ ಸಂದೇಶನೇ ಸಂದೇಶ ಚಾರ್ಜಸ್ ಮೇಲೆ ಅಲ್ಲೇ ಕುಡಿಯರೇ.
ಫಸ್ಟ್ ಸ್ಟ್ಯಾಂಡರ್ಡ್
ಹಾ ಬರ ಬರ.
ಬತ್ತ ರೇಣುಕಕ್ಕ ಎಂಕ್ಲೆನ್ ಬುಡ್ದು ಪೋಯಿರ್ಪಿರ. ಎಂಕ ಅಲ್ಪ ಆಯ್ಜಿ ದಾಯೆ ಪಂಡ ಬರ್ಸ ಬೊಕ ದುಂಬು ಮತ ಬರೊಂದಿತ್ತುಂಡು. ಸೀಟ್ ಮತ ದಾಲ ಪಾಡ್ದಿಜ್ಜಾಂಡ ಎಂಕ್ ಬಾಲೆನ್ ಪತ್ತೊಂದು ಅಲ್ಪ ಬಂಗಾಂಡ ಅಂಚ ಯಾನ್ ಪಂಡೆ ನಾನು ಬುಡ್ದು ಬಲ್ಲೆ ಯಾನ್ ಪೋಪೆ ಇಲ್ಲ ಅಂಚ ಯಾನ್ ಬತ್ತೆ. ಆರು ಬತ್ತದು ಡ್ರೆಸ್ ಚೇಂಜ್ ಮಲ್ತ್ ಪೋಯೆರ್ ಆರು ಗೊಬ್ಬರ ಸೇರ್ವೇರ್ಗೆ ಅಂಚ. ನಾನೇ ಯಾನ್ ಡ್ರೆಸ್ ಮಾತ್ರ ಚೇಂಜ್ ಮಲ್ತದು ನುಪ್ಪು ಪೂರ. ನಾನೇ ಯಾನ್ ಬೊಕ್ಕ ವೀಡಿಯೋನ್ ಕಂಟಿನ್ಯೂ ಮನ್ಪುವೆ ಗೈಸ್. ಯಾನಿನಿ ಮೂಲು ಕುಕ್ಕು ಕಚ್ ಮಲ್ತೊಂದುಲ್ಲೆ ಇನಿ. ಒಂದು ನೀರು ಪಾಡ್ದಿನ ಕುಕ್ಕು ಪುಳಿ ಮುಂಚಿ ಮಲ್ಪುಗ ಲಾಯ್ಕ್ ಆಪುಂಡು. ತುಕ್ಕ ಕರೆಂಟ್ ಇಜ್ಜಾಂಡ್ ಇತ್ತೆ ಬತ್ತಿನ ಇತ್ತೆ ರಪ್ಪ ಕಚ್ ಮಲ್ಪೊಡು. ರಪ್ಪ ಒಂಜಿ ಕಚ್ ಮಲ್ಪುಗ ಕಡೆದು ಮತ ದೀಯೆ ಇತ್ತೆ ನೇನು ಒಂಚೂರು ಬೇಯ್ಪದು ಅರೆಪು ಮತ ಕೂಟುದು ಬೆಲ್ಲ ಮತ ಪಾಡೊಡು ಉಂದೆಕ್ ಲಾಯ್ಕ್ ಆಪುಂಡು ಮಸ್ತ್. ಮೀದ್ ಮತ ಆಂಡ್ ಗೈಸ್. ಯಾನ್ ಮೂಲು ಕಜಿಪುನು ಪಂಡ ಉಂದುನತೆ ಕುಕ್ಕುನು ಮೂಲು ಬೇಯ್ಯರ ದೀದ್ ಮೀಯರ ಪೋದಿತ್ತೆ. ಇತ್ತೆ ಮೀದು ಮತ ಆಂಡ್ ಮೀದು ಅರ್ತದು ಒಚ್ಚಿದು ಮತ ಬತ್ತೆ. ಬಾಲೆ ಲಕ್ಕದು ಜೊಲು ಜೆತುದೊಲು. ಬರ್ಸ ಪಂಡ ಬರ್ಸ ಗೈಸ್ ಮುಲ್ಪ ಕರೆಂಟ್ಲ ಇಜ್ಜಾಂಡ್ ಇತ್ತೆ ಬತ್ತಂಡು. ಬೊಲ್ಪು ಪೋತು ನಾವು ಇತ್ತೆ ಬತ್ತಿನ ಅಂಚೆ ಇತ್ತೆ ರಪ್ಪ ಕಜಿಪ್ ಕಡೆಕಂದು ಕಜಿಪ್ ಕಡೆ ದೀತೆ. ಇತ್ತೆ ಅವು ಬೇಯ್ತಿ ಬೊಕ್ಕ ಇತ್ತೆ ಪಾಡೋಡು ಐಕ್. ಬಾಲೆಗ್ ನಿದ್ರೆ ತುಲೆ ಕೋಡೆ ಪಾಡ್ದಿನ ಮಂದೇರಿ ತುಲೆ ನನಲ ಉಂಗುದಿಜಿ ಪಂಡ ದೊಂಬೆ ಇಜ್ಜಿ ಬರ್ಸನೆ ನನಲ ಉಂಗುದಿಜಿ ಬರ್ಸ ಬರೊಂದೇ ಉಂಡು ನನಲ. ನಿಕ್ಲೆಗ್ ಅಲ್ಪ ತೋಜುಂಡು ಬರ್ಸ ಬರ್ಪುಂಡ ಇಜ್ಜಾಂದು. ಅಲ್ಲ ಅಲ್ಪ ನೀರಟ್ಟೊಂದುಂಡು ಫುಲ್ ಕತ್ತಲೆ ಪಾಡ್ದುಂಡು. ಇತ್ತೆ ನಾಲರೆ ಐನಾತೆ ಉಂದು ಕೊದ್ದಿಂಡಿತ್ತೆ ಯಾನ್ ಅರೆಪ್ಪು ಕೂಟುವೆ ಎಂದೆಕ್. ಈ Q and A question and answer the video ಮಲ್ತಿತ್ತೆ ಐಕ್ ಮಸ್ತ್ ಪಂಡ ಮಸ್ತ್ ಕಮೆಂಟ್ ಬೈದುಂಡು. ಪಾಸಿಟಿವ್ ಆದ ಬೈದುಂಡು, ನೆಗೆಟಿವ್ ಒಂಜಿಲ baiji. Thank you so much ಮಾತೆರೆಗ್ಲ. ಏರ್ ಮಾತ ಎಂಕ್ ಕಮೆಂಟ್ ಪಾಡ್ದರಕ್ಲೆ ಮಾತ ಮಾತ ಸುಮಾರು ಒಂಜಿ ಮಸ್ತ್ ಬೈದುಂಡು ಕಮೆಂಟ್. ಅವೇ ಒಂಜಿ ವೀಡಿಯೋಗೆ ಎಂಕ್ ಆತ್ ಕಮೆಂಟ್ ಬೈದಿನ. Thank you so much. ನಿಕ್ಲ ನಿಕ್ಲ ಸಪೋರ್ಟ್ ಎಂಕ್ ಇತ್ತುಂಡ ಅವು ಒಂಜಿ ಎಂಕ್ ಧೈರ್ಯ. ಅಂಚೆನೆ ನನ ದುಂಬಾಗ್ಲ ಇಂಚೆನೆ ಎಂಕ್ ಸಪೋರ್ಟ್ ಮಲ್ತೊಂದು ಇಪ್ಪುಲೆ ಯಾನ್ ಕೇನೊನ್ವೆ ನಿಕ್ಲೆಡ ಮಾತ. ಇನಿ ಕಜವುದಕ್ಲ ಬತೀಜೆರಂದ್ ಯಾನ್ ಪಿದೈದಿತ್ತಿನ ಅಂಚೆನೆ ಉಂಡು ಕಜವು. ಇತ್ತೆ ಪೋದು ತೂವೊಡು ಕಜವು ಪತೋತಿರ ಅತ್ತು ಇಜ್ಜಾಂದು. ಪೋಯ್ ಅಮ್ಮ ಹೊಲೈ ಪೋಯ್ ಹೊಲೈ ಪೋಯ್ ಬಲ್ಲಿ.
ಕಜವು ಕೊನೊತೇರ್ ಗೈಸ್. ಯಾನು ಕೊನೊತು ಜೇರ ಪಂದು ಯಾನು ಒಂದೈಟು ಪ್ಲೇಟ್ ಮಾತ ಪಾಡ್ದಿತ್ತಿನ ಕಜವನ್ ಪೂರ ಕೊನೊತೇರ್. ಅಕ್ಕಡಪ್ಪ ತುಕೆಪ್ಪ ಬಾಲೆ ಲಕ್ಕಿಯೋಲು ಪಪ್ಪಾಯಿ ಕೊರ್ತಂಚ ಪಪ್ಪಾಯಿ ತಿನ್ನೊಂದುಲ್ಲೋಲು. ಅಷ್ಟು ಪಪ್ಪಾಯಿ ಇಷ್ಟ ಇತ್ತಿನ ಗೈಸ್. ಇತ್ತೆ ತಿನ್ಪುಜೋಲು ಆತು ಅಲ್ಲಿಗೆ ಇತ್ತೆ ಇಷ್ಟ ನಿಜ್ಜಿ. ಇತ್ತೆ ಯಾನೆ ಬೊಲ್ಪುದ ಬಂದಂತೆ ಒರಿದಿತ್ತೇನೆ ದೋಸೆದಂಚ ಮೂಲು ಫ್ರಿಜ್ ಎತ್ತದು ಪಿದೈ ದೀತೆ. ಒಂಜಿ ಗಂಟೆ ಆಂಡ ದೀದು ಪಿದೈ. ಇತ್ತೆ ದೋಸೆ ಮಲ್ತು ಕೊರಡು. ಇತ್ತೆ ಒಂಜಿ ಕಜಿಪುಗೊಂಜಿ ಒಗ್ಗರಣೆ ಕೊರ್ಕ. ಮತ್ತೆಮ್ಮ ದಾಚಿಜ್ಜಮ್ಮ. ಫಸ್ಟ್ ಒಂಜಿ ಒಗ್ಗರಣೆ ದಿಪ್ಪೆ ತೂಲೆ ಒಂಜಿ ಪೀಸ್ಲ ತಿಂಜಲ ಅದು. ಕಜಿಪು ರೆಡಿ ಆಂಡ್. ಪುಲಿ ಮುಂಚಿ ಕುಕ್ಕು ಇತ್ತೆ ದೋಸೆ ಮಲ್ತ್ ಕೊರೊಡು ಬಾಲೆಗ್. ದೋಸೆ ಮೈಪುಗ. ಉಂದು ಮುರಣಿ ಕೊನತನ ಕಾವಲಿ. ಫಸ್ಟ್ ಫಸ್ಟ್ ಫುಲ್ ದರಗ್ ದರಗ್ ಇತ್ತು. ಇತ್ತೆ ಒಂಚೂರು ಆಲ್ಮೋಸ್ಟ್ ಸರಿ ಆತುಂಡು. ನಮ್ಮ ಒಂಜಿ ಮಿನಿ ತಿನ್ಪಲ್ಲ ಆತೆ. ಮನಸಾಂಡ ಮಾತ್ರ ಒಂಜಿ ರಡ್ಡ್ ಪೋಪುಂಡು. ರಡ್ಡಿಜ್ಜಿ ಒಂಜಿ ಮುಕ್ಕಾಲಂಚ ಒಂಜಿ ಒರ ಅರ್ಧಲ ಆಪುಂಡು. ಮೂಡುದ ಮಿತ್ತ್ ಡಿಪೆಂಡ್ ಅಲ್ಲ ಫುಡ್ಡು. ಮೂಡು ಎಡ್ಡೆ ಇತ್ತುಂಡ ತಿನ್ಪಲು, ಇಜ್ಜಿಂಡ ಇಜ್ಜಿ ಗೈಸ್. ಅಂಚ ತೂವೊಡು ಹುಡುಗಿ ಐತೆ ತೂವೊಡಾತೆ ಅಚ್ಚೆ ಏತ್ ಪೋಪುಂಡುಂದು. ನಾನು ತಿನ್ಪುಜಲ್ ಪೊಕ್ಕಡೆ ಪನ್ಪುರು ಅವು ಬೋಡೊಂದು ಬೋಡು. ಕೊರಿಯ ಗೈಸ್ ಪತ್ತೊಂದು ಪಾಯಲ್ ಬಿದೈ ಅಂಚ ಬಾಲೆ ಪತ್ತೊಂದು ಪಾಯಲ್ ಬಿದೈ. ಬೊಕ್ಕ ಒತ್ತಾಯ ಮಲ್ತದು ಬಾಯಿಗೆ ಮತ್ತೆ ಯಾನು ಪಂಡ ಬಾಯಿ ಕೊರ್ಪೆ ಪಂಡ ಒತ್ತಾಯ ಮಲ್ತದು ಬೊಚ್ಚು ಬೊಚ್ಚು ಬನ್ನಾಗ ಒಂಜಾತ ತಲ್ಲು ತಲ್ಲುನ ಪೂರ ಬುದ್ಧಿ ಇಜ್ಜಿ ಎಂಕ್. ಕೆಲವು ಉಲ್ಲ ಒಂಜಿ ಪತ್ತುದು ತಿಲ್ಲ ತಲ್ಲವೇರು ದೇವೆರೆ ಅವು ಬಾಲೆ ಕಕ್ಕುದು ಅವು ಪೂರ ಯಾನ್ ಉಂದು ಮನ್ಪುಜಿ ಗೈಸ್. ಬಾಲೆಗ್ ಏತ್ ಬೋಡ ಅಲ್ಲಿ ತಿನ್ಪಲ ಆತೆ. ಬೊಕ್ಕ ಆರೋಗ್ಯ ಇತ್ತುಂಡಾಂಡ್ ಬಾಲೆ ತೋರ ಬೋಡು ಅಕ್ಲು ತಿನ್ನೋಡು ಅಂಚ ಮಾತ ದಾಲೆ. ಡಾಕ್ಟ್ರ್ಲ ಅವೇನೆ ಪನ್ಪೆರ್ ಜೋಕ್ಲೆಗ್ ಫೋರ್ಸ್ ಮಂತ್ ತಿನ್ಪೋರ ಪೋರ್ಚಿ ನಿಕುಲಂದು. ಅಂಚ ಯಾನ್ ಫೋರ್ಸ್ ಮಲ್ತ್ ಮಾತ ದಾಲ ತಿನ್ಪೋಜಿ. ಅಲ್ಲಿಗೆ ಬಡ ಅಂಡ ಅಲ್ಲಿ ಕೇನುವಲು ದಾಲ ಕೊರ್ಲೆಂದು ಅಂಚ ಇಂಚೆನೆ ದಾಲ ಅಚ್ಚೆ ಬೋಡು ಬೊಕ್ಕ ಪಪ್ಪಾಯಿ ಬೋಡು ಅಂಚ ಮಾತ ಕೇನುವಲು. ಬೊಕ್ಕ ಒತ್ತಾಯ ಮಲ್ತ್ ನುಪ್ಪುಲ ಅಂಚೆನೆ ಯಾನ್ ಒತ್ತಾಯ ಮಲ್ತ್ ತಲ್ಲರ ಪೋಪುಜಿ ಗೈಸ್. ಜೋಕ್ಲೆಗ್ ಏಪಾಗ್ಲ ಅವು ಅಂಚ ಮಲ್ಪರ ಬಲ್ಲಿ ಒತ್ತಾಯಡ್ ಪೂರ ತಲ್ಲು ತಲ್ಲುನ ತಿನ್ನು ತಿನ್ನು ಇತ್ತೆ ನಮ್ಮ ಬಂಜಿ ಫುಲ್ ಆದಿತ್ತನಾಗ ತಿನ್ನು ತಿನ್ನು ಬಂದು ತಲ್ಲಂಡ ನಮಕ್ ಓಡೆ ತಿನ್ರ ಆಪುಂಡು ಅಂಚೆನೆ ತಕ್ಲೆಗ್ಲ. ಅಂಚ ಇತ್ತೆ ಸೆಕೆಂಡ್ದ ದೋಸೆ ಕಾಯೊಂದುಂಡು.
ಚಿನ್ನೆ ಚುಪ್ಪರಾ ಚೋಕುಂಡ ಇತ್ತೆ ಮೀಪೋಡು ಬಾಲಿನ ಟೈಮ್ ಆಂಡ್ ಫೈವ್ ತರ್ಟಿ ಆಂಡ್ ಗೈಸ್. ತಿನ್ಪದು ಮೀಪದು ಬುಡೋಡು. ಎಂಕ್ ದೋಸೆ ಇಂಚ ಒಂಚೂರು ಕಾಯಿಂಡ ಎಡ್ಡೆ ಆಪುನ. ಓನಮ್ಮ ತಿನ್ನಿ ಬೇಗ ಚಿನ್ನಿ ಜಿಮಿಯರುಂಡು. ಕಂಟಿನ್ಯೂ ಮಲ್ತೊಂದುಲೆ ಎಂಕಲ್ನ ಇಲ್ಲಾಗಿನಿ ಆಟದಾಕ್ಲು ಬೈದೇರು ಇಲ್ಲಾಗ ಅಮ್ಮನಿಲ್ಲಾಗ ಅಂಚ ಮೂಲು ವಿಡಿಯೋ ಕಾಲ್ ಮಲ್ತು ಬಾಲಿಗೆ ತೊಚ್ಪೊಂದುಲ್ಲೆರ್. ಅಲೆಗ್ ಮಸ್ತ್ ಇಷ್ಟ ಆಟ ಪಂಡ ಐಕ್ ವಿಡಿಯೋ ಕಾಲ್ ಉಲ್ಲೇರೆ ಅಂಚೆ ತೊಚ್ಪವೆ. ಹಾಯ್ ಬಲ್ಲೆ ಗೈಸ್. ಎರ್ನ ಬಾಬಿನ ಸ್ವರತುಲಿ ಮಂಡೆ ಮಂಡೆ ಅಂದು ಆರ್ ಕ್ಯಾಮರಾಮ್ಯಾನ್ ಎಂಕ್ಲೆಗ್ ಮುಲು ನೇರ ಲೈವ್ ಅಂದು ಮಾರೆ ಕಾತು ಕಾತು ಸಾಕಂಡ ಆಟದಾಕ್ಲು ಬರ್ಪುನದು ಅಜ್ಜಿ. ಆಟದಾಕ್ಲು ಬೈದೇರು. ಹಸ್ಬೆಂಡ್ ಬತ್ತಿರ್ತಲೆ ಮಾರ್ನಿಂಗ್ ಮಾರ್ನಿಂಗ್ ಬೈತೀರು ಆಚಾರಿಕ್. ಕರೆಂಟ್ ಇಜ್ಜಿ ಗೈಸ್. ಬನ್ನಾಗ ಪಪ್ಪಾಯಿ ಮತ್ತು ಪಪ್ಪಾಯಿ ಪೂರ ಖಾಲಿ ಆದಿತ್ತಂಡು ಪಂಡ ಮುರಣಿ ಪೋನಗಾರ ಕೊರ್ದು ಪೋತಿನ ಪೂರ ಬೊಕ್ಕ ಯಾನ್ ಪೋತಿಜ್ಜೆ ಶಾಪುಗು ಅಂಚ ಪತತೆ ಇತ್ತೆ. ಕರೆಂಟ್ ಇಜ್ಜಿ ಗೈಸ್. ಅಡ್ಡಿಯಗ್ ಮೂಲು ಅರಿ ಪಾಡ್ದೆ. ಪಪ್ಪಾಯಿ ಚೂರು ಹಾಳಾತು ಅಲ್ಲಿ ತಿಂತುಜಲ ಅಂಚೆನೆ ಉಂಡು. ಬನಾನ ಉಂದು ಮಾತ್ರ ಫೇವ್ರೇಟ್ ಬಾಲೆದ ತಿನ್ಪಾಲ್. ಪೇರ್ ಪತ್ತ ಇದೆ, ಪೇರ್ಲ ಖಾಲಿ ಆದಿತ್ತುಂಡು.
ಪಪ್ಪಾಯ ಕುಕ್ಕಲ ಕಟ್ ಮಲ್ತಿಯೆ. ಮೂಲು ನೀರು ದೋಸೆ ಮಲ್ತೊಂದುಲ್ಲೆ. ದೋಸೆ ಮೈತೊಂದುಲ್ಲೆ ಅಲ್ಲಿ ಈತಾಂಡು. ಇತ್ತೆ ಪಾತ್ರೆ ದೆಕ್ಕೊಡು ಬೊಕ್ಕ ಆಂಡ್ ನುಪ್ಪುಲ ಆಂಡ್. ಇತ್ತೆ ಕಚ್ಪೊಂಜಾವೊಡು. ಮೂಲು ಜೋಕ್ಲೆಗ್ ತಿಂಡಿ ಪಾಡ್ದು ಕೊರ್ತಲೆ. ಭುವಿಕ್ಲೊಲ್ಲೆ ಇನಿ ರಜೆ ಭುವಿಕ್ಗ್. ದಾಯಿಗ್ ರಜೆ ಭುವಿಕ್? ದಾ ಇನಿ ದಾಯಿಗ್ ರಜೆ? ವರ್ಷಗ ನನ್ನ ಹಸ್ಬೆಂಡ್ ರುದ್ರಾಕ್ಷಿ ಕೊನ ಇದ್ದೀರಂದೆ. ಒಂದು ಮದಿಮೆ ಆತಿನಕ್ಲ್ ಪಾಡ್ನಂಚಿತ್ನ ರುದ್ರಾಕ್ಷಿಂದು. ಎನ್ನಲ ಹಸ್ಬೆಂಡ್ನಲ ಸೇಮು. ಬೊಕ್ಕ ಬಾಲ್ಯದ ಬೇತೆ ಅವು ಐನು ಮೋನೆದ ಬರ್ಪುಂಡತೆ ಅವು. ಒಂದು ರಡ್ಡ್ ಮೋನೆದ. ಒಂದು ಮದಿಮೆ ಆತಿನಕ್ಲ್ ಪಾಡೋಡಿಗೆ ಅಂಚ. ಬಾಲ್ಯದ ಇಂಚಿನ ಬಾಲ್ಯದ ಇಂಚಿನ ಬುವಿಕ್ಲ ತೂಪೇರ್ಗೆ. ಹಾಯ್ ಬಲ್ಲೆ. ಎನ್ನ ಗಿಜ್ಜಿಗೆ ಚಿಂಟುಗು ಅಕಲ್ ನಾನ್ ವೆಜ್ ತಿನ್ಪೇರು. ಅಂಚ ನಾನ್ ವೆಜ್ ತಿನ್ಯಾಕ ಪಾಡ್ರ ಬಲ್ಯದ ಈಗ ಪಾಡ್ತಿಜಿ. ಅವೇ ಇರೆಗ್ ಬೇತೆ ಕನಕ. ಅದಕ್ಕೆಪ್ಪ. ಒಂದೇರಪ್ಪ ಅಮ್ಮ, ಒಂದೇರು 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 ಏರುದ್ದು ಅಣ್ಣನಾ?